ಫಸ್ಟಿಗೆ ಅನಿಲ್ ಲಾಯರ್ ಕಾರು ಬಂತು ಮುಂದೆ, ಹಿಂದ್ಗಡೆ ಇನ್ನೊಂದು ಕಾರು ಬಂತು. ಅದರ ಮೂರು ಜನ ಸಡನ್ನಾಗಿ ಹಿಡಿದ್ರು. ಆವಾಗ ನಾನು ನಿಲ್ತಿದ್ದಾಗ ನಾನು ಬೈಕ್ ಹತ್ತಕ್ಕಾರು ಬಿಡಲೇ ಇಲ್ಲ. ಒಬ್ರು ಏನು ಮಾಡಿದ್ರು, ಸಡನ್ನಾಗಿ ನನ್ನ ತಲೆ ಹೊಡೆದೇ ಬಿಟ್ರು. ಹೊಡೆದ ತಗೊಂಡು ನಾನಿನ್ನೂ ಬೈಕ್ ಹತ್ತನೇ ಇಲ್ಲ, ಇನ್ನೊಬ್ಬ ಬಂದ್ಬಿಟ್ಟ ಈ ಮಗಕ್ಕೆ ಫುಲ್ ಹೊಡೆದ್ಬಿಟ್ಟ ಸರ್. ಈ ಮಗಕ್ಕೆ ಹೊಡೆದ ತಗೊಂಡು ನನಗೆ ಫುಲ್ ಪ್ರಜ್ಞೆ ತಪ್ಪಿಬಿಟ್ಟು ನನಗೆ ಮೂರ್ಛೆ ಹೋಗ್ಬಿಡ್ತು. ಆವಾಗ ನಾನು ಸತ್ಯ ಅಂತಲೋ ಏನೋ, ಇವ್ರು ಏನು ಮಾಡ್ಬಿಟ್ಟೆ, ಆ ಸ್ಪಾಟಿಂದ ನಾನು ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಕಾಫಿನಾಡಿನಲ್ಲಿ ಮೇ 28ರಂದು ನಡೆಯಿತು ಬೆಚ್ಚಿ ಬೀಳಿಸುವ ಘಟನೆ. ಬದುಕಿ ಬಂದ ಓಂಕಾರ ಮೂರ್ತಿ ಕೊಟ್ಟರು ವಕೀಲನ ಮೇಲೆ ಕಂಪ್ಲೇಂಟ್. ವಕೀಲ ಅನಿಲ್ ಕುಮಾರ್ ಎಂಬುವರ ಮೇಲೆ ಕೊಲೆ ಯತ್ನ ಕೇಸ್. ದಲಿತ ಮುಖಂಡ, ಮಾಜಿ home guard commandant, bar council ಕಾರ್ಯದರ್ಶಿ ಆಗಿರುವ ಅನಿಲ್ ಕುಮಾರ್ ಮೂವರು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು. ಈ ವೇಳೆ ಅನಿಲ್ ಕುಮಾರ್ ಕಾರು ಕೂಡ ಬಂದಿತ್ತು. ಪಬ್ಲಿಕ್ ಇಂಪ್ಯಾಕ್ಟ್ಗೆ ಬದುಕಿ ಬಂದ ಓಂಕಾರ ಮೂರ್ತಿ ಹೇಳಿಕೆ. ಇನ್ನು ನನ್ನ ಮೇಲೆ ಅನಿಲ್ ಕುಮಾರ್ ಅವರು ಹಲ್ಲೆಯನ್ನ ಮಾಡಿದ್ದಾರೆ, ಅವರು ನನ್ನ ಕೊಲೆಗೆ ಯತ್ನಿಸಿದ್ದಾರೆ ಅಂತ ಓಂಕಾರ ಮೂರ್ತಿ ಹೇಳಿದ್ದಾರೆ. ಮೇ 15ರಂದು ಬಸವನಹಳ್ಳಿ ಪೊಲೀಸ್ ಠಾಣೆಗೆ ಅನಿಲ್ ಕುಮಾರ್ ಅವರ ಹೋಮ್ ಸ್ಟೇಯಿಂದಾಗಿ ತೊಂದರೆ ಆಗ್ತಾ ಇದೆ. ಹೋಮ್ ಸ್ಟೇನಲ್ಲಿ ಸ್ಟಾಕ್ ಮಾಡಿದಂಥ ಮಣ್ಣು ನಮ್ಮ ಬೆಳೆ ಮೇಲೆ ಬಿದ್ದು ನಾಶವಾಗಿದೆ ಅಂತ ದೂರನ್ನ ಕೊಡ್ತಾರೆ. ಅದರ ಬೆನ್ನಲ್ಲೇ ಮೇ 28ರಂದು ಬೆಚ್ಚಿ ಬೀಳಿಸುವಂತಹ ಘಟನೆ ನಡೆಯುತ್ತೆ. ಓಂಕಾರ ಮೂರ್ತಿ ಅವರ ಕೊಲೆಗೆ ಯತ್ನ ನಡೆಯುತ್ತೆ ಅಂತ ಅವರು ಆರೋಪವನ್ನ ಮಾಡಿದ್ದಾರೆ. ಹಾಗೇನೆ ಕಂಪ್ಲೇಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಇನ್ನು ಅನಿಲ್ ಕುಮಾರ್ ಅವರು ವೃತ್ತಿಯಲ್ಲಿ ವಕೀಲರು, ದಲಿತ ಮುಖಂಡರು, ಹಾಗೇನೆ ಮಾಜಿ ಹೋಮ್ ಗಾರ್ಡ್ ಕಮಾಂಡೆಂಟ್ ಕೂಡ ಆಗಿದ್ದಾರೆ. ಜೊತೆಗೆ ಬಾರ್ ಕೌನ್ಸಿಲ್ ಕಾರ್ಯದರ್ಶಿಯೂ ಕೂಡ ಆಗಿದ್ದಾರೆ. ಮೂವರು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು ಅಂತ ಓಂಕಾರ ಮೂರ್ತಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಅಟ್ಯಾಕ್ ಆಗುವಂತಹ ಸಂದರ್ಭದಲ್ಲಿ ಅನಿಲ್ ಕುಮಾರ್ ಕಾರು ಕೂಡ ಬಂದಿತ್ತು ಅಂತ ಪಬ್ಲಿಕ್ ಇಂಪ್ಯಾಕ್ಟ್ ಜೊತೆ ಮಾತನಾಡಿದಂತಹ ಓಂಕಾರ ಮೂರ್ತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಾನು ಸಹ ಸೆಡ್ ಹತ್ರನೂ ಬೇಸಕ್ಕೆ ಬರೋಲ್ಲ, ಅವ್ರ ಹತ್ರ ಮಾತಾಡಿದೆ. ಅವರು ನಾಳೆಗೆ ಬರ್ತೀನಿ ಅಂದರು. ಅವಾಗ ಏನು ಮಾಡಿದೆ, ನಾನು ಬೈಕು ರೋಡ ಸೈಡಲ್ಲೇ ನಿಂತಿದ್ದೆ. ಆಗ ಬೈಕ್ ಹತ್ರಕ್ಕೆ ಬಂದೆ. ಆವಾಗ ಏನಾಯಿತು, ಫಸ್ಟಿಗೆ ಅನಿಲ್ ಲಾಯರ್ ಕಾರು ಬಂತು ಮುಂದೆ.
ನೋಡಿದ್ರಿ ನೀವು?
ನಾನು ನೋಡಿದೆ, ಅವ್ರ ಲಾಯರ್ ಕಾರ್ ಮುಂದೆ ಹೋಗಿತ್ತು. ಆ ಹಿಂದ್ಗಡೆ ಕಾರಲ್ಲಿ ಅವ್ರ ಹಿಂದ್ಗಡೆ ಇನ್ನೊಂದು ಕಾರು ಬಂತು. ಅದರ ಮೂರು ಜನ ಸಡನ್ನಾಗಿ ಹಿಡಿದ್ರು ರೋಡಲ್ಲಿ. ಹಿಡಿದ ತಕ್ಷಣ
ಯಾವ ಸ್ಪಾಟ್ ಸರ್, ಸ್ಥಳ ಯಾವುದು?
ಮೌಂಟೇನ್ ಡೌನು ಟ್ಯಾಕ್ಟ್ರ್ ಶೆಡ್ ಮಾಡ್ಕೊಂಡಿದ್ದಾರೆ ಬೇಸೆ ಹೊಡಿಯೋಕ್ಕೆ. ಅವ್ರು ಟ್ಯಾಕ್ಟ್ರ್ ಹತ್ರವ. ಆವಾಗ ನಾನು ನಿಲ್ತಿದ್ದಾಗ ನಾನು ಬೈಕ್ ಹತ್ತಕ್ಕಾರು ಬಿಡಲೇ ಇಲ್ಲ. ಈ ವಿಚಾರ ಹಿಂಗೆಲ್ಲ ಗಲಾಟೆ ಆಗಿತ್ತಲ್ಲ ಈ ಹಿಂದೆ, ಅದೇ ನಮ್ಮ ಜಮೀನು ವಿಚಾರಕ್ಕೆ ಏನು ಎತ್ತು ಅಂತಂತ ಮಾತಾಡ್ತಾ ಇದ್ರು. ಒಬ್ರು ಏನು ಮಾಡಿದ್ರು, ಸಡನ್ನಾಗಿ ನನ್ನ ತಲೆಗೆ ಹೊಡೆದೇ ಬಿಟ್ರು. ಮೂರು ಜನ ಇದ್ರಲ್ಲ, ಅವರಲ್ಲಿ ಮಾತಾಡ್ತಾ ಮಾತಾಡ್ತಾ ಹೊಡೆದೇ ಬಿಟ್ರು ಸರ್ಲಿಗೆ. ಈ ಪ್ಲೇಸಿಗೆ ಹೊಡೆದೇ ಬಿಟ್ರು. ಹೊಡೆದ ತಗೊಂಡು ನಾನಿನ್ನೂ ಬೈಕ್ ಹತ್ತನೇ ಇಲ್ಲ, ಇನ್ನೊಬ್ಬ ಬಂದ್ಬಿಟ್ಟ ಈ ಮಗಕ್ಕೆ ಫುಲ್ ಹೊಡೆದ್ಬಿಟ್ಟ ಸರ್.
ಈ ಮುಖ ಕೊಟ್ಟ ತಕ್ಷಣ ನನಗೆ ಫುಲ್ ಪ್ರಜ್ಞೆ ತಪ್ಪಿಬಿಟ್ಟು ನನಗೆ ಮೂರ್ಛೆ ಹೋಗ್ಬಿಡ್ತು. ಆವಾಗ ನಾನು ಸತ್ತೆ ಅಂತಲೋ ಏನೋ, ಇವ್ರು ಏನು ಮಾಡಿಬಿಟ್ಟೆ ಆ ಸ್ಪಾಟಿಂದ ನಾನು ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ನನಗೆ ಗೊತ್ತಿಲ್ಲ, ಆ ಸ್ಪಾಟಲ್ಲಿ ನಾನು ಬಿದ್ದಿರೋದೊಂದು ಅಷ್ಟು ಮಾತ್ರ ನೆನಪು ಅಷ್ಟೇ ಸರ್. ಆಮೇಲೆ ನೆನಪು ಮಾಡಿ ನನ್ನನ್ನು ಯಾರು ಅಡ್ಮಿಟ್ ಮಾಡ್ಯಾರ ಗೊತ್ತಿಲ್ಲ, ಗೌರ್ಮೆಂಟ್ ಹಾಸ್ಪಿಟಲಿಗೆ ಹೋಗಿ ಅಡ್ಮಿಟ್ ಮಾಡಿದ್ದಾರೆ. ಯಾರೋ ಇಲ್ಲಿಯಾರೋ ಯಾರೋ ನನಗೆ ಅಷ್ಟು ಗೊತ್ತಿಲ್ಲ. ಆವಾಗ ಏನು ಮಾಡಿದ್ದಾರೆ, ಅವ್ರು ಬಂದು ಎರಡನೇ ಪಾರ್ಟಿ ಬಂದು ನಮ್ಮನೆಯವ್ರಿಗೆ ವಿಚಾರ ಹೇಳಿದ್ದಾರೆ, ಓಂಕಾರಣ್ಣ ಹಿಂಗೆ ಹಿಂಗೆ ಬಿದ್ದಿತೆ, ಹಿಂಗೆ ಬಂದು ನೋಡಿ ಅಂತೇಳಿ. ಅಷ್ಟ್ರಲ್ಲಿ ಬಂದು ನೋಡಿದಾಗ ನನಗೆ ಫುಲ್ ಪ್ರಜ್ಞೆ ತಪ್ಪಿಬಿಟ್ಟು ನನಗೆ ಗೊತ್ತಿಲ್ಲ, ಫುಲ್ ಎಲ್ಲ ಕೋಮಕ್ಕೆ ಹೋಗ್ಬಿಟ್ಟಿದ್ದೆ ನಾನು. ಅಷ್ಟರಲ್ಲಿ ಈ ನನ್ನ ದೊಡ್ಡ ಮಗಳು ಮತ್ತು ನನ್ನ ತಮ್ಮ ಬಂದ್ಬಿಟ್ಟು ಗೌರ್ಮೆಂಟ್ ಆಸ್ಪತ್ರೆ, ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಪೇಷಂಟ್ ಫುಲ್ ಸೀರಿಯಸ್ಸು, ಇಲ್ಲ ಆಗಲ್ಲ, ಇಲ್ಲ ಶಿವಮೊಗ್ಗ ತೊಗೊಂಡೋಗ್ಬೇಕು, ಇಲ್ಲ ಮಂಗ್ಳೂರು ತೊಗೊಂಡೋಗ್ಬೇಕು ಅನ್ನೋದಿಗೆ ನಮ್ಮ ಮಕ್ಕಳು, ನನ್ನ ದೊಡ್ಡ ಮಗಳು ಮತ್ತು ನನ್ನ ತಮ್ಮನೂ ಸೇರಿಬಿಟ್ಟು ಆಂಬುಲೆನ್ಸ್ ಮಾಡ್ಕೊಂಡು ಮಂಗ್ಳೂರಿಗೆ ತಗೊಂಡೋಗಿದ್ದಾರೆ ಸರ್. ಮಂಗ್ಳೂರಲ್ಲಿ ನಾನು ಹೆಚ್ಚು ಕಡಿಮೆ 4-5 ದಿವಸದ ಮೇಲೆ ನನ್ನ ಪ್ರಜ್ಞೆ ಬಂದು ಈ ಮಟ್ಟಕ್ಕೆ ಆಗಿರೋ ಸರ್. ಇಷ್ಟು ನಡೆದ್ರೆ ಮಾತ್ರ ಗೊತ್ತು ಸರ್ ನನಗೆ ಮುಂದೆ ಏನು ನಡೀತು ಏನು ನನಗೆ ಪ್ರಜ್ಞೆ ಫುಲ್ ನಾನು ಮೂರ್ಛೆ ಬಿದ್ದೋಗ್ಬಿಟ್ನಲ್ಲ, ಇಷ್ಟು ಆಗಿದ್ದು ಅಷ್ಟೇ ಮಾತ್ರ ಗೊತ್ತು ಸರ್.
ಹೊಡೆದವ್ರ ಪರಿಚಯ ಇಲ್ಲ ನಿಮಗೆ?
ನನಗೆ ಹೊಡೆದ್ರೆ ಪ್ರಜೆ ಮೊದಲನೇ ಕಾರು ಅನಿಲ್ ಲಾಯರ್ ಕಾರು ಹೋಗಿದ್ವು ನೋಡಿದೆ. ಆದ್ರೆ ಹಿಂದ್ಗಡೆ ಕಾರು ಅವನ ಹಿಂದ್ಗಡೆಲೇ ಬಂದಿದ್ದು, ಅದು ಸಡನ್ನಾಗಿ 3 ಜನ ಇಳಿದ್ಬಿಟ್ರು. ಇಳಿದಿದ್ದೆ ಒಬ್ಬ ಓವರ್ಟೇಕಲ್ಲಿ ಹೊಡೆದೇ ಬಿಟ್ಟೆ ತಲೆಗೆ, ಇನ್ನೊಬ್ಬ ಬಂದಿದ್ದು ಈ ಮುಖ ಕೊಡೆದ್ಬಿಟ್ಟ ಸರ್. ಆವಾಗ ನನಗೆ ಎರಡು ಫುಲ್ ತಲೆ ಸುತ್ತಾಗ ಬಂದು ಅಲ್ಲೇ ಬಿದ್ದುಬಿಟ್ಟೆ ನಾನು. ಆಮೇಲೆ ಮುಂದೆ ಏನಾಯಿತು ಏನು ಬಿಡ್ತು ನನಗೆ ಈ ವಿಚಾರ ಗೊತ್ತಾಗಲ್ಲ ಸರ್.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.